ಓದ್ತೀನಿ. ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಗದಗ, ಬಾಗಲಕೋಟೆ ಪ್ರದೇಶದ ಜನತೆಯ ಕುಡಿಯುವ ನೀರಿಗಾಗಿ 40 TMC ನೀರನ್ನು ಬಳಸಿಕೊಳ್ಳುವ ಯೋಜನೆಗೆ ಗೋವಾ ಜೊತೆ ಶಾಮೀಲಾಗಿ ಕೇಂದ್ರ ಸರ್ಕಾರ ನಿರಂತರ ಅಡ್ಡಗಾಲು ಹಾಕ್ತಾ ಇದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಯನ್ನ ರಾಜ್ಯದಲ್ಲಿ ಸೋಲಿಸಿದ್ರು ಅಂತ ಸೇಡು ತೀರಿಸಿಕೊಳ್ಳುವ ದುರುದ್ದೇಶದಿಂದ ಪರಿಸರ ಸಚಿವಾಲಯದ ಅನುಮತಿಯನ್ನ ನಿರಾಕರಿಸುತ್ತಿರುವುದು ಸ್ಪಷ್ಟ.
ಸಿದ್ದರಾಮಯ್ಯ ಸುಳ್ಳುಗಾರರ ಬಾಯಲ್ಲಿ ಇನ್ನೇನ್ರಿ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯ? 2022ರಲ್ಲಿ DPR ಆಯಿತು. ಅದಾದಮೇಲೆ 2023 ಜುಲೈನಲ್ಲಿ ಅವರ ಫಾರೆಸ್ಟ್ ಡಿಪಾರ್ಟ್ಮೆಂಟು ಒಂದು ಅಬ್ಜೆಕ್ಷನ್ ಆಯಿತು, ಆಗ್ತು ಏನು ವೈಲ್ಡ್ ಲೈಫ್ ಇದ್ರ ಕಡೆ ಮುಂದೆ. ಇಲ್ಲಿವರೆಗೂ ಒಂದು ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕಿಲ್ಲ ರೀ.
ಬರೀ ಇಂಪ್ಲೀಡಿಂಗ್ ಅಪ್ಲಿಕೇಶನ್, ಮೇಲ್ಮನವಿ ಅರ್ಜಿಗೆ ಆಗ್ಬಿಡುತ್ತಾ ಸರ್?
ಒಂದು ನಿಮಿಷ ರೀ, ಅಲ್ಲ ರೀ, ಒಂದು ನಿಮಿಷ. ಹೌದು,
ಪೊಲಿಟಿಕಲ್ ಇಂಟರ್ವೆನ್ಷನ್ ಕೇಳ್ತಾ ಇದ್ದಾರೆ ಅವರು. 10 ವರ್ಷದಿಂದ ಮೋದಿ ಅವ್ರು ಬಂದಾಗಿಂದ ಏನೂ ಮಾಡದೆ ಅಪ್ಲಿಕೇಶನ್ ಹಾಕಿಲ್ಲ, ಅಪ್ಲಿಕೇಶನ್ ಹಾಕಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ ಸರ್.
ಪೊಲಿಟಿಕಲ್ ಇಂಟರ್ವೆನ್ಷನ್ ಇರೋದಕ್ಕೇನೆ ಅದಾಗಿ ಇವ್ರ
ಏನದಾಗಿದ್ದು ಅಪ್ಲಿಕೇಶನ್ಗಳು ಹಾಕದಾ?
ನೀವು ಮಾತಾಡಿ ಮೇಡಮ್, ನಾನು ಮಾತಾಡಲ್ಲ.
ಮತ್ತಿನ್ನೇನು ಸರ್, ನಿಜವಾದ ಪ್ರಶ್ನೆ ಕೇಳಬಾರ್ದು ನಿಮಗೆ. ಹೇಳಿ ಹೇಳಿ ಸರ್.
ಏನು ಹೇಳಿದ್ರೆ ರೀ, ಮಾತಾಡೋಕ್ಕೆ ಬಿಡಲಿಲ್ಲ ಅಂತ ಹೇಳಿದ್ರೆ?
ಆಯ್ತು ಬಿಡಿ, ಬಿಟ್ಟಿದ್ದೀನಿ, ಮಾತಾಡಿ.
ಹಾಂ, ಇಡೀ ಪ್ರಾಬ್ಲಮ್ಗೆ ಮೂಲ ಏನು ಹೇಳಿದ್ರು ನಿಮಗೆ ಕೇಳಿಸ್ಕೊಳ್ತಕ್ಕಂಥ ಇದಿಲ್ಲ. ಇಡೀ ಮೂಲ ಎಲ್ಲದಕ್ಕೂ ಪ್ರಾಬ್ಲಮ್ ಆಗಿರ್ತಕ್ಕಂಥ ಟ್ರಿಬ್ಯುನಲ್ಗೆ ಹೋಗಿದ್ದು. ಒಂದು ಸರಿ ಟ್ರಿಬ್ಯುನಲ್ಗೆ ಹೋದ್ಮೇಲೆ ಯಾವ ಪೊಲಿಟಿಕಲ್ ಪಾರ್ಟಿ, ಯಾವ ಕೇಂದ್ರ ಸರ್ಕಾರದ ಕೈಯಲ್ಲಿರಲ್ಲ ಅದು ಟ್ರಿಬ್ಯುನಲ್. ಅದು ಸುಪ್ರೀಂ ಕೋರ್ಟ್ನ ಕೆಳಗಡೆ ಕೆಲಸ ಮಾಡುತ್ತೆ. ಟ್ರಿಬ್ಯುನಲ್ ಆರ್ಡರ್, ಟ್ರಿಬ್ಯುನಲ್ ಯಾಕೆ ಮಾಡಬೇಕಾಗಿತ್ತು ಕಾಂಗ್ರೆಸ್ ಸರ್ಕಾರ? ಸೋನಿಯಾ ಗಾಂಧಿ ಟ್ರಿಬ್ಯುನಲ್ ಯಾಕೆ ಮಾಡಿದ್ರು? ಅವಶ್ಯಕತೆ ಏನಿತ್ತು? ಇವತ್ತು ಟ್ರಿಬ್ಯುನಲ್ಗೆ ಹೋದ್ಮೇಲೆ ಎಲ್ಲವೂ ಲಾ ಪ್ರಕಾರವೇ ಆಗಬೇಕು. ಸುಪ್ರೀಂ ಕೋರ್ಟಲ್ಲಿ ಯಾಕೆ ಲೇಟ್ ಆಗ್ತಾ ಇದೆ, ಲಾನಲ್ಲಿ ಯಾಕೆ ಲೇಟ್ ಆಗ್ತಿದೆ ಅಂತ ಹೇಳಿದ್ರೆ, ಇಂದಿರಾ ಗಾಂಧಿ ಅವ್ರನ್ನ ಮರ್ಡರ್, ಸಾವಿರ ಜನರು ಎರಡು ಮರ್ಡರ್ ಮಾಡಿದವ್ರಿಗೆ ಶಿಕ್ಷೆ ಕೂಡ 8 ವರ್ಷ ಆಯಿತು. ಯಾಕೆ 8 ವರ್ಷ ಆಯ್ತು ಅಂದ್ರೆ that is law, that is the process. ನಾವು ಪ್ರೋಸೆಸ್ ಬಿಟ್ಬಿಟ್ಟು ಆಚೆ ಕಡೆಗೆ ಹೋಗಲ್ಲ. ಮೋದಿ ಸರ್ಕಾರ ಇದ್ದಿದ್ದಕ್ಕೇನೆ ಇವತ್ತು ಹೇಳ್ತಲ್ಲ, ಪ್ರತಿ ವರ್ಷ ಈವನ್ ಸೆಂಟ್ರಲ್ ಗೌರ್ಮೆಂಟ್ ಇದು ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೂಡ ಕಮಿಟಿ ಮಾಡ್ತು, ಅದು ಕೂಡ ಹೇಳ್ತು. ಓಷನೋಗ್ರಫಿ ಕಮಿಟಿ ಮಾಡ್ತು, ಅದು ಕೂಡ ಹೇಳ್ತು. ಅದಾದ್ಮೇಲೆ ಈ ಮತ್ತೊಂದು ಈಗ ಪ್ರವಾಹ ಅಂತೇಳಿ ಅದನ್ನು ಕಮಿಟಿ ಮಾಡಿದ್ದಾರೆ. ಯಾವ ಮುಖಾಂತರ, ಲಾ ಮುಖಾಂತರ ಆಗ್ಬೇಕು, ಎಲ್ಲವನ್ನೂ ಮಾಡ್ಕೊಂಡು ಕೂತಿದ್ದಾರೆ.
ಪ್ರವಾಹ ಯಾಕೆ ಮಾಡಿದ್ರು ಗೊತ್ತಾ ಸರ್? ಪ್ರವಾಹ ಯಾಕೆ ಮಾಡಿದ್ರು ಗೊತ್ತಾ?
ಹೇಳಿ,
ಗೋವಾ ಸರ್ಕಾರ ಇವರಲ್ಲೇನೇನೋ ಮಾಡ್ತಾ ಇದ್ದಾರೆ, ಯೋಜನೆಗಳನ್ನು ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ, ಡ್ಯಾಮ್ ಕಟ್ತಿದ್ದಾರೆ, ಅದು ಮಾಡ್ತಿದ್ದಾರೆ, ಇದು ಮಾಡ್ತಿದ್ದಾರೆ, ನೀವು ನೋಡಿ ಅಂತ ಹೇಳಿದ್ದಕ್ಕೆ ಪ್ರವಾಹ ಅನ್ನೋ ಟೀಮ್ನ ಕರೆಸಿ, ಅಲ್ಲಿಂದ ಕರೆಸಿ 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 ಅಲ್ಲೇನು ಯಾವ ಥರದ ಸರಿ ಯಾವುದು ನಡೀತಾ ಇಲ್ಲ ಅಲ್ಲಿ ಅಂತ ಒಂದು ರಿಪೋರ್ಟ್ ಕೊಟ್ಟಿದೆ.
ಪ್ರವಾಹ ಅನ್ನೋದು ಒಂದು ರಾಜ್ಯದ ಮಾತು ಮೇಲೆ ಕೇಳಿ ಬರೋದಲ್ಲ, ಮೂರೂ ರಾಜ್ಯಕ್ಕೆ ಬರೋದದು. ಹೌದು, ಅಬ್ಜೆಕ್ಷನ್ ಫೈಲ್ ಆಗಿರೋದಕ್ಕೇನೆ.
ಅದು ದೊಡ್ಡ ವಿಷಯನಾ?
ಹೌದು, ದೊಡ್ಡ ವಿಚಾರನ ಅದು.
ಅದು ದೊಡ್ಡ ವಿಷಯನಾ ಸರ್?
ಅಪ್ಲಿಕೇಶನ್ ಕ್ಲಿಯರ್ ಆದಾಗ ಮತ್ತೆ ಯಾಕೆ ಬರುತ್ತೆ ಹೇಳಿ?
ಬರೀ ಅಪ್ಲಿಕೇಶನ್ಗಳು ಬರೀ ಈಗಾಗಲೇ 2018ರಲ್ಲಿ mahadayi ನ್ಯಾಯಮಂಡಳಿ ಈಗಾಗಲೇ ನೀರನ್ನು ಹಂಚಿಕೆ ಮಾಡಿದೆ.
ಈಗಾಗಲೇ ನೋಡಿ, ನಾನು ಹೇಳಿದ್ನಲ್ಲ ಯಾವ ಮಟ್ಟಕ್ಕೆ ಬಂದಿದೆ ಅಂತ ಹೇಳಿದ್ರೆ, ಒಂದು ತೊಟ್ಟು ಬಿಡಲ್ಲ ಅಂತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದಿಂದ ಹಿಡ್ಕೊಂಡು 13.42 TMC ಇಡೀ ಉತ್ತರ ಕರ್ನಾಟಕದ ಭಾಗಕ್ಕೆಲ್ಲ ನೀರು ಹರ್ತಕ್ಕಂಥ ಯೋಜನೆಗೆ ಈಗಾಗಲೇ ಕೇಂದ್ರ ಸರ್ಕಾರದ ಅನುಮತಿನೂ ಸಿಕ್ಕೋಗಿದೆ. ಯಾವ ಟೆಕ್ನಿಕಲ್ ಗ್ಲಿಚ್ because of Congress ಸರ್ಕಾರ ಟೆಕ್ನಿಕಲ್ ಗ್ಲಿಚ್ ಇವತ್ತು ಸಿಕ್ಕಾಕೊಂಡಿದೆ, ಅದನ್ನು ಬಿಡಿಸ್ತಕ್ಕಂಥ ಎಲ್ಲ ಪ್ರಯತ್ನಗಳಾಗ್ತಾ ಇದೆ, ಎಲ್ಲ ಪ್ರಯತ್ನಗಳಾಗ್ತಾ ಇದೆ.
ಅನುಮತಿ ಕೊಡಿಸಿ, ಪರಿಸರ ಇಲಾಖೆಯಿಂದ ಅನುಮತಿ ಕೊಡಿಸಿ, ಅರಣ್ಯ ಇಲಾಖೆಯಿಂದ ಅನುಮತಿ ಕೊಡಿಸಿ.
ಹಾಗಾಗಿ ಹಾಗಾಗಿ ನೋಡಿ, ಒಂದು ನಿಮಿಷ ರೀ, ಅರಣ್ಯ ಇಲಾಖೆ ಅನುಮತಿ ಬೇಕಾದ್ರೆ ಅಬ್ಜೆಕ್ಷನ್ ಹಾಕ್ಲಿಲ್ಲ ಅಂತ ಹೇಳಿದ್ರು ಸರ್ಕಾರದವರು. ಹಾಗೆ ಯಾವ ಪ್ರಾಬ್ಲಮ್, ಒಂದು ನಿಮಿಷ, ಪ್ರಾಬ್ಲಮ್ ಏನು ಗೊತ್ತಾ?
ಏನ್ ಸರ್ ಸಣ್ಣ
ಬೇಸಿಕ್ ಪ್ರಾಬ್ಲಮ್ಮು, ಸೋನಿಯಾ ಗಾಂಧಿ ಅವ್ರನ್ನ ಮೀರಿ ಇವರು ನೀರು ಕೊಡೋಕೆ ಸಾಧ್ಯ ಇಲ್ಲ ಕಾಂಗ್ರೆಸ್ ಅವರು.
ಸರಿ ಆಯ್ತಾಯ್ತು.
ಹಾಗಾಗಿ
ಗೋವಾದಲ್ಲಿ ಸೋನಿಯಾ ಗಾಂಧಿನೇನ್ರಿ
2007.
ಮೋದಿಯವರು ಮಾತ್ರ ಸಾಧ್ಯವೇ ಇಲ್ಲ.
ಮುಖ್ಯಮಂತ್ರಿ? ಗೋವಾದಲ್ಲಿ ಸೋನಿಯಾ ಗಾಂಧಿನೇನ್ರಿ ಮುಖ್ಯಮಂತ್ರಿ?
ಇವ್ರು ಹುಚ್ಚ ಕ್ವಶನ್ ಎಲ್ಲ ಯಾಕೆ ಬರ್ತೀರಾ?
ಬಾಯಿ ಎಸಿ ಸುಳ್ಳು ಹೇಳಕ್ಕೆ ವಾಟ್ಸಾಪ್ ಯೂನಿವರ್ಸಿಟಿ ಸಂತತಿಯವರು ಯಾರು ಇದ್ರೆ ಅಂದ್ರೆ ಅದು ಬಿಜೆಪಿ.
ಆಯ್ತಾಯ್ತು ಸರ್. ಕಶ್ಯಪ್ ಅವರೇ ಒಂದ್ ನಿಮಿಷ.
ಮಾಧ್ಯಮದ ಮುಂದೆ
ಯಾಕೆ ಇಂಥವ್ರನ್ನೆಲ್ಲ ಕರ್ಕೊಂಡು
ಸಿದ್ದಣ್ಣ
ಹೇಳ್ತಾ ಇದ್ದೀನಿ,
ಕೂರಿಸ್ತೀರಿ
ಆಯ್ತು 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 ಆಯ್ತಾಯ್ತು ಸರ್, ಒಂದ್ ನಿಮಿಷ.
ಇವತ್ತು ಗೋವಾ ಸಿಎಂ ಸೋನಿಯಾ ಗಾಂಧಿ ಅವರಂತೆ ಈ ಮಾಧ್ಯಮದಲ್ಲಿ ಬಿಜೆಪಿ ವಕ್ತಾರರು ಹೇಳ್ತಿದ್ದಾರೆ.
ಸಿದ್ದಣ್ಣ ಸರ್, ಆಯ್ತು ಸರ್, ಅವ್ರು ಮಾತಾಡಕ್ ಬಿಡ್ರಿ, ನೀವು ಮಧ್ಯ ಮಧ್ಯ ಚೀರ್ಬೇಡಿ.
ಸೋನಿಯಾ ಗಾಂಧಿ ಗೋವಾ ಮುಖ್ಯಮಂತ್ರಿ ಅಂತೆ.
ಒಂದ್ ನಿಮಿಷ ನಂದನ್ ಅವ್ರೆ, ಒಂದ್ ನಿಮಿಷ.
ಸ್ವಲ್ಪ
ಸಿದ್ದಣ್ಣ ಸರ್, ಸಿದ್ದಣ್ಣ ಸರ್, ಸರ್ ಕೇಳಿಸ್ತಿದ್ಯಾ ರೀ?
ಹಾ ಮೇಡಮ್, ಕೇಳ್ತಾ ಇದೆ.
ಈಗ ಇದಕ್ಕ ಅಲ್ರಿ ಸರ್ ಹೆಣ್ಮಕ್ಳೆಲ್ಲ ಬಟ್ಟೆ ಬಿಚ್ಚಿಸ್ಕೊಂಡು ಹೊಡೆಸ್ಕೊಂಡಿದ್ದು, ಇದಕ್ಕ ಅಲ್ರಿ ಸರ್ ಲಾಠಿ ಚಾರ್ಜ್ ಮಾಡಿದ್ದು, ಸಾಲಗಟ್ಲೆ ರೈತರನ್ನ ಓಡಾಡಿಸಿ ಹಿಂದಿಂದ ಲಾಠಿ ತಗೊಂಡು ಹೊಡೆದಿದ್ದು ಇದಕ್ಕಲ್ರಿ ಸರ್?
ಮೇಡಮ್, ಈಗ ಏನಾಗಿದೆ, ನಮ್ಮ ನೋವನ್ನ ನಾವು ಯಾರಿಗೆ ಹೇಳುವಂತ ಪರಿಸ್ಥಿತಿ ಬಂದಿದೆ. ಹಂಗಾಗಿ ನಾವೆಲ್ಲಾರು ಸೇರ್ಕೊಂಡು ನಾಳೆ ಸಭೆ ಕರೆದು ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡ್ಬೇಕಂತ ಇತ್ಯರ್ಥಕ್ಕೆ ಬಂದಿವೆ. ಕಾರಣ 2016ರಲ್ಲಿ ಅನಂತ್ ಕುಮಾರ್ ಅವರು ಪ್ರಧಾನಮಂತ್ರಿ ಹತ್ರ ಕರ್ಕೊಂಡ್ ಬಂದಾಗ ಅವಾಗ ಗೋವಾ ಮುಖ್ಯಮಂತ್ರಿ ಬಂದು ಏನ್ ಹೇಳಿದ್ರು, ಟ್ರಿಬ್ಯುನಲ್ ಅಲ್ಲಿ ಏನ್ ಆದೇಶ ಆಗ್ತದೆ ಅದ್ರ ಪ್ರಕಾರ ಎರಡೂ ಸರ್ಕಾರ ತಲೆ ಬಾಗ್ಬೇಕಂತ ಹೇಳಿದ್ರು.
ಹೌದು.
ಅದಾದ್ಮೇಲೆ 2021ರ ಟ್ರಿಬ್ಯುನಲ್ ಆದೇಶ ನಮಗೆ 13 TMC ಕೊಡ್ಬೇಕು ಅಂತ ಆದೇಶ ಆಯ್ತು. ಆ ಟ್ರಿಬ್ಯುನಲ್ ಆದೇಶ ಪ್ರಕಾರ ನಮ್ಮಿಬ್ರು ಇರ್ಬೇಕಾಯ್ತು. ಇಲ್ಲಿ ಪರಿಸರ ಇಲಾಖೆ ಮಂತ್ರಿ ಬಂದಂತವ್ರು ಇವರು ತಮ್ನಾರ್ ಬಂದಾಗ ಎಲ್ಲಾ ವಿಚಾರಗಳನ್ನ ಸಹಿ ಮಾಡ್ತಾರೆ. ಮತ್ತು ಕಳಸಾ ಬಂಡೂರಿ ವಿಚಾರ ಬಂದಾಗ ಇವತ್ತು ಆ ಮಂತ್ರಿ ಬದ್ಧತೆ ಇಲ್ಲದಂತ ಮಂತ್ರಿ ಎದ್ದು ಹೋಗ್ತಾನೆ, ಅಯೋಗ್ಯ ಮಂತ್ರಿ. ಯಾಕಂದ್ರೆ ನಮಗೆ ಎಷ್ಟು ತೊಂದರೆ ಆಗ್ತದಂದ್ರೆ, ನಾವ್ ಇಷ್ಟು ದೊಡ್ಡ ಪ್ರಮಾಣದ ನೀರ್ ಇಟ್ಕೊಂಡು ನಮ್ಮ ಭಾಗದಾಗ ಹುಟ್ಟಿದಂತ ಹಳ್ಳ ಕಳಸಾ ಬಂಡೂರಿ ಚೋರ್ಲಾ ಚುಪ್ಲ ನಮ್ ಭಾಗದಾಗ ಹುಟ್ಟಿದ್ದು, ನಮಗ್ ನೀರ್ ಬೇಕಂತ ಹೇಳಿದ್ರೆ ಇವತ್ತ ಕೋರ್ಟಿಗೆ ಹೋದೇವೆ, ಕೋರ್ಟಿಗೆ ಹೋಗಿ ಕೋರ್ಟಾಗ ಇತ್ಯರ್ಥ ಆಯ್ತು. ಈಗೂ ಕೂಡ ನಾವ್ ಮತ್ತೆ ಪದೇ ಪದೇ ಭಿಕ್ಷಾ ಬೇಡುವಂಗ ಆಗ್ತಾ ಇದೆ. ಇವತ್ತು ಒಂದೇ ನಮಗ್ ನೀರ್ ಕೊಡಿಸ್ಬೇಕು ಕಾಂಗ್ರೆಸ್, ಇಲ್ಲ ಬಿಜೆಪಿ ಅವರು ನಮ್ ಪರವಾಗಿ ಇರ್ಬೇಕು. ಇಲ್ಲದಿದ್ರೆ ದೊಡ್ಡ ಪ್ರಮಾಣದಾಗಿತ್ತು ಎಲ್ಲೋ ಒಂದ್ ಕಡೆ ಉತ್ತರ ಕರ್ನಾಟಕ ಬೇರೆ ರಾಜ್ಯ ಆಗೋ ರೀತಿ ಹೋರಾಟ ಆಗ್ತದೆ. ಮತ್ತೆ ಕಾನೂನು ಕೈಗೆ ತಗೊಂಡ್ರೆ ಇನ್ನೇನಾಗ್ತದೆ ಗೊತ್ತಿಲ್ಲ ನಿಮ್ಗೆ. ಕಳೆದ ಬಾರಿ ನರಗುಂದ ಬಂಡಾಯ ಆಯ್ತಲ್ಲ, ಅಂತ ಪರಿಸ್ಥಿತಿ ಮತ್ತೆ ಉತ್ತರ ಕರ್ನಾಟಕ ಉದ್ಭವ ಆಗುವಂತ ಸನ್ನಿವೇಶ ಇದೆ ಮೇಡಮ್ ಇಲ್ಲಿ.
All right, okay. Yes Chandrashekhar sir, ಹೇಳಿ ಸರ್.
ಹೇಳಿ? ಹಾಂ, mahadayi ನ್ಯಾಯಾಧೀಕರಣದ್ದು ಅವ್ರು ಹೇಳಿದರು ಏನೋ ಅವಾಗ ಗೋವಾ ಮುಖ್ಯಮಂತ್ರಿಗಳು ಮತ್ತು ನೀವು ಕೇಂದ್ರ ಸರ್ಕಾರ ಯಾಕೆ ಪ್ರಯತ್ನ ಮಾಡಲಿಲ್ಲ ಅಂತ ಹೇಳಿ. 2018ರಲ್ಲಿ ತೀರ್ಪು ಬಂದಾಗ ಇದೇ ಮೋದಿಯವರು ಅಲ್ಲಿನ ಮುಖ್ಯಮಂತ್ರಿ ಆಗಿದ್ದ ಮನೋಹರ್ ಪಾರಿಕರ್ ಅವ್ರನ್ನ ಒಪ್ಪಿಸಿ ಏನು 5.4 TMCದು ಘೋಷಣೆ ಆಗಿತ್ತು, ಅದಕ್ಕೆ ಅಬ್ಜೆಕ್ಷನ್ ಹಾಕದೆ ಹಾಗೆ ಮಾಡಿದ್ರು.
ಆಗ ಮತ್ತೆ ಅದು ಕಡಿಮೆ ಆಯಿತು ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದು ಇದೆ. ನಮ್ಮ ಕರ್ನಾಟಕ ನಾವೇ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದು, ನಮಗೆ ಕಡಿಮೆ ಆಗಿದೆ ಅಂತೇಳಿ. ಅದಾದಮೇಲೆ ಏನು 27/20ರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಗೆಜೆಟ್ ನೋಟಿಫಿಕೇಶನ್ ಮಾಡಿ 13.4 TMC ನೀರು ಕೊಡಬೇಕು ಅಂತ ಆಯ್ತಲ್ಲ, ಎಲ್ಲವೂ ಮುಗಿದಿತ್ತಲ್ಲ. ಪ್ರಶ್ನೆ ಬರ್ತಿರ್ತಕ್ಕಂಥದ್ದು ಎಲ್ಲ ಪ್ರೊಸೀಜರ್ಗಳು ಕಡಿಮೆ ಆಗಿದೆ. ಈವನ್ ಗೋವಾಯಿಂದ ಬಂದ ಅಬ್ಜೆಕ್ಷನ್ ಆವತ್ತು ನಿಂತೋಗಿತ್ತು. ಇವತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಒಂದೇ ಒಂದು ಅಬ್ಜೆಕ್ಷನ್ ಮಾತ್ರ ಕ್ಲಿಯರಿಂಗ್ ಆಗಬೇಕು. ಮೋದಿಯವ್ರ ಸರ್ಕಾರ 10-12 ವರ್ಷದಿಂದ ಮಾಡ್ತಿರ್ತಕ್ಕಂಥ ಪ್ರಯತ್ನ ಫೈನಲ್ ಘಟ್ಟಕ್ಕೆ ಬಂದು ನಿಂತಿದೆ. ಕೆಲವೇ ದಿನಗಳಲ್ಲಿ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇಲ್ಲದೆ ಇದ್ದಿದ್ರೆ ಇಷ್ಟೊತ್ತಿಗೆ ಕ್ಲಿಯರ್ ಆಗ್ಬಿಟ್ಟಿರೋದು. ಈ ಸರ್ಕಾರ ಸೋನಿಯಾ ಗಾಂಧಿ ಮಾತು ಮೀರಿ ಕೊಡಲ್ರಿ ಅವರು. ಈ ಸರ್ಕಾರಕ್ಕೆ ಬದ್ಧತೆ ಇಲ್ಲ, ಕೊಡಲ್ಲ ಅವರು, ಕೊಡಲ್ಲ.
ಅಯ್ಯೋ ದೇವ್ರೆ, ಕರೆಕ್ಟಾಗಿ ಹೇಳಿದ್ರಿ ಸರ್.
ಹಾಗಾಗಿ ಒಂದು ವಿಷಯ ಹೇಳ್ತೀರಿ.
ಇಲ್ಲಿ ಬಿಜೆಪಿ.